ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಮಾತ್ರ ಸಖತ್ತಾಗಿದ್ದೀನಿ. ಎಲ್ಲರೂ ಹೇಳ್ತಿದ್ರಿ ವಿಡಿಯೋದ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡು, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡು, ಸ್ವಲ್ಪ ಮಾತನ್ನ ಸ್ವಲ್ಪ ಜೋರು ಮಾತಾಡು ಅಂತ ಹೇಳ್ತಿದ್ರಿ. ನನಗೂ ಹಾ ಸರಿ ಸರಿ ಅಂತ ಹೇಳ್ತಿದ್ದೆ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಸಖತ್ತಾಗಿ ಮಾತಾಡ್ತಾ ಇದ್ದೀನಿ. ನಾನು ಕರ್ನಾಟಕ ಟ್ರಿಪ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದರಲ್ಲಿ ಹಾಸನ ಬಂದಿದ್ದೆಲ್ಲ, ಹಾಸನದಲ್ಲಿ ಇದು ಎರಡನೇ ವಿಡಿಯೋ ಆಗಿದೆ. ಈ ವಿಡಿಯೋ ಮುಗಿಸಿದ ಮೇಲೆ ವಾಪಸ್ ಹೋಗ್ಬೇಕಂತ ಅನ್ಕೊಂಡಿದ್ದೀನಿ. ಮತ್ತೆ ನೋಡೋಣ, ಇಲ್ಲಿ ಹಾಸನದಲ್ಲಿ ಸಿಕ್ಕಾಪಟ್ಟೆ ಪ್ಲೇಸಸ್ ಇದಾವೆ, ಆದರೆ ಅಡ್ಡಾಡೋಕ್ಕೆ ಆಗ್ತಿಲ್ಲ. ಮತ್ತೆ ಅಂತ ಅವಕಾಶಗಳು ಸಿಕ್ಕರೆ ಅಡ್ಡಾಡೋಣ ಅಂತ. ಇವತ್ತು ಒಂದು ನಿಮಗೆ 165 ವರ್ಷದಿಂದ ಇರುವಂಥ ಒಂದು ಹಳೆಯ ಜಾಗವನ್ನು ತೋರ್ಸಕ್ ಹೊಂಟಿದ್ದೀನಿ. ಆ ಜಾಗ ಮಾತ್ರ ಸಖತ್ತಾಗಿದೆ ನೋಡಿ, ಹೇಗಿದೆ ಅಂತ ತೋರಿಸ್ತೀನಿ ಇವತ್ತು ನಿಮಗೆ. ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಏನಪ್ಪಾ ಅಂದ್ರೆ ನಾನು ವಿಡಿಯೋ ಮಾಡೋ ಹೊತ್ತಿನ ನನಗೆ ಕಮೆಂಟ್ ಹಾಕಿ ಸಪೋರ್ಟ್ ಮಾಡೋರಿಗೆ ಧನ್ಯವಾದಗಳು ಮತ್ತು ಫೋನ್ ಹಚ್ಚಿ ಹೇಳೋರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಪ್ಪ ಅಂದ್ರೆ ನಮ್ಮ ತಪ್ಪುಗಳನ್ನು ಕಂಡು ಹಿಡ್ದಲ್ಲೇ ನಾವು ಸ್ವಲ್ಪ ಚೇಂಜ್ ಆಕವಿ. ಅದಕ್ಕೆ ನಾನು ತಪ್ಪು ಕಂಡು ಹಿಡ್ದವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ ಮತ್ತೊಂದು ಸಾರಿ. ಇವತ್ತು ಆ ಹಳೆಯ ಜಾಗದಾದಂಥ ಆ ಜಾಗಕ್ಕೆ ಇವತ್ತು ನಿಮ್ಗೆ ಕರ್ಕೊಂಡು ಹೊಂಟಿದ್ದೀನಿ. ಆ ಜಾಗ ನೋಡೋಣ, ಅತಿ ಸುಂದರವಾಗೈತಿ. ಅಂದ್ರೆ 1860ರಲ್ಲಿ ಆ ಜಾಗ ಇದ್ದಂಥದ್ದು, ಅದು ಈಗ 165 ವರ್ಷ ಆಗೈತಿ. ಈಗೆಲ್ಲ ಹಳೇದಾಗಿದೆ. ಅಂದ್ರೆ ಅದು ಹಳೇದಾಗ ಕಾರಣ ಏನಪ್ಪ, ಅದು ಯಾಕೆ ಇಲ್ಲಿ ಜನರ ಸಂಚಾರ ಇಲ್ಲ ಅನ್ನೋದಕ್ಕೆಲ್ಲದಕ್ಕೂ ಒಂದು ಕಾರಣ ಇದೆ. ಆ ಕಾರಣಕ್ಕೆ ಈಗ ಹೋಗೋಣ ಬನ್ನಿ, let's go ಗುರು. ಹಂಗೆ ಬಂದು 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 ಆ ಜಾಗಕ್ಕೆ ಈಗ ಬಂದಿದ್ದೇವಿ. ಆ ಜಾಗ ಹೆಂಗಪ್ಪ ಅಂದ್ರೆ ಹಳೆಯ ಕಾಲದ್ದು ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮೊದಲು ಇಲ್ಲೊಬ್ರು ಕಲೆಗಾರರು ಒಂದು ಕಲೆ ಬಿಡಿಸಿದ್ದಾರೆ. ಆ ಕಲೆಗೊಂದು ಸಲಾಮ್ ಹೊಡಿಬೇಕಾಗಿದ್ದೆ. ನೋಡಿ ಚಂದಿದೆ. ಒಂದು ಅವರು ಏನಾದ್ರೂ ನೋಡಿದ್ರೆ ಕಮೆಂಟ್ ಮಾಡಿಯಪ್ಪ, ಸಖತ್ತಾಗಿರೋ ಕಲೆ ಬಿಡಿಸಿದ್ದಾರೆ. ಹಂಗೆ ಯಾವ್ದು ನಿಜವಾದ ಮಗು ತರಾನೇ ಕಾಣುತ್ತೆ. ಅದಕ್ಕಿಂತ ಮೊದಲು ಈಗ ಹಿಂದ್ ಕಾಣ್ತಿರ್ಬೋದು ನಿಮ್ಗೆ, ಯಾವ್ದಪ್ಪ ಅಂದ್ರೆ ಕ್ರಿಸ್ ಜೈನ್ ಅವರು ಪ್ರಾರ್ಥನೆ ಮಾಡುವಂತ ಅವ್ರಿಗೆ ದೇವಸ್ಥಾನ ಆಗುವಂತ ಚರ್ಚಿಗೆ ಇವತ್ತು ನಾವು ಬಂದಿದ್ದೇವೆ. ಇದು 1860ರಾಗ ಸ್ಥಾಪಿಸಿರ್ತಾರೆ. ಇದು ಹಾಳಾಗ ಕಾರಣ ಏನಪ್ಪಾ ಅಂದ್ರೆ ಹೇಮಾವತಿ ದಂಡಿ ಮೇಲಿದೆ ಇದು ನೋಡಿ. ಹೇಮಾವತಿ ದಂಡಿ ಮೇಲಿರೋ ಕಾರಣದಿಂದ 1960ರಲ್ಲಿ ಗೊರೂರು ಡ್ಯಾಮ್ ಕಟ್ಟಿಸ್ತಾರೆ. ಯಾಕಪ್ಪ ಅಂದ್ರೆ ಇಲ್ಲಿ ಸುತ್ತಮುತ್ತಲು ರೈತರಿಗೆ ನೀರಿನ ಸೌಕರ್ಯ ಸಿಗಲೆಂದು ಗೊರೂರು ಡ್ಯಾಮ್ ಅನ್ನು ಸ್ಥಾಪನೆ ಮಾಡ್ತಾರೆ. ಅದರ ಕಾರಣದಿಂದ 1960ರಲ್ಲಿ ಸ್ಥಾಪನೆ ಮಾಡಿದ ಕಾರಣದಿಂದ ನೀರಿನ ಒತ್ತು ಚರ್ಚಿನ ಒಳಗಡೆ ಬರುತ್ತೆ. ಅದಕ್ಕೆ ಈ ಚರ್ಚಿಗೆ ಇನ್ನೊಂದು ಹೆಸರಿದೆ, ತೇಲಾಡುವ ಟೈಟಾನಿಕ್ ಅಂತಲೇ ಹೆಸರು ಬರುತ್ತೆ. ಯಾಕಪ್ಪ ಅಂದ್ರೆ ಹೆಚ್ಚಿನ ಮಳೆ ಆದ ಸಂದರ್ಭದಲ್ಲಿ ಈ ಚರ್ಚ್ ಪೂರಾ ಮುಳುಗಿ ಹೋಗುತ್ತೆ ಅಂತ ಹೇಳ್ತಾರೆ. ನಾನು ಅನ್ಕೊಂತ ಬಂದಿದ್ದೆ, ಯಾಕಪ್ಪ ಅಂದ್ರೆ ಮಳೆ ಸಿಕ್ಕಾಪಟ್ಟೆ ಇದೆ, ಅದ್ರ ಸಂಬಂಧ ಮುಳುಗಿರ್ತೈತಿ ಮುಳುಗಿರ್ತೈತಿ ಅನ್ಕೊಂತ ಬಂದೆ. ಯಾಕೋ ಮುಳುಗಿಲ್ಲ, ಸಖತ್ತಾಗಿದೆ. ಇನ್ನು ಖಾಲಿ ಖಾಲಿ ಇದೆ. ಈಗ ನೋಡಕ್ ಹೋಗೋಣ.
ನೋಡಿ, ಇದೇ ಹೇಮಾವತಿ ನದಿ. ಇದು ಇಲ್ಲಿಂದ ಹಿಡಿದು ಇಲ್ಲಿಂದ ಒಂದು ಎಷ್ಟಪ್ಪ ಒಂದು 7-8 ಕಿಲೋಮೀಟರ್ ಮುಂದೆ ಹೋದ್ರೆ ಗೊರೂರು ಡ್ಯಾಮ್ ಸಿಗುತ್ತೆ. ಅತಿ ದೊಡ್ಡ ಡ್ಯಾಮ್ ಇದು. ನೀರು ಸುಮಾರು ಒಂದು ಏನಿಲ್ಲ ಅಂದ್ರು 2800 ಕಿಲೋಮೀಟರ್ ನೀರು ಸಂಗ್ರಹಣೆ ಇದೆ. ಅತಿ ದೂರವಾದ ಸಂಗ್ರಹಣೆ ಅಂತ ಅನ್ಬೋದು. ಅದಕ್ಕೆ ಇದು ಡ್ಯಾಮ್ ಬಂದಾಗ ಅರ್ಧಕ್ಕರ್ಧ ಎಲ್ಲಿ ಮುಟ ಮುಳುಗಿರ್ತೈತಪ್ಪ ಅಂದ್ರೆ, ಒಂದು ಆ ಬಾಕ್ಲಿದೆ ನೋಡಿ, ಆ ಬಾಕ್ಲು ಒಂದು ಅರ್ಧಕ್ಕರ್ಧ ಮುಳುಗಿರುತ್ತೆ, ಅಷ್ಟೊಂದು ನೀರು ಬರುತ್ತೆ ಇಲ್ಲಿ. ಬನ್ನಿ ಹೋಗೋಣ. ಕಾಣಿಸ್ತಿದೇನೋ ನಿಮ್ಗೆ ಚರ್ಚ್? 860ರಲ್ಲೇ ಅವಾಗ್ಲಿಂದನೇ ಇಟ್ಟಿಗೆಯಿಂದ ಆರಂಭ ಆಗಿದೆ. ಅವಾಗ ಇಟ್ಟಿಗೆ ಇದ್ವು. ನಾವ್ ಅನ್ಕೊಂಡಿರ್ಬೋದು ಅವಾಗ ಏನಿಲ್ಲ ಅಂತ. ಅವಾಗ ಇಟ್ಟಿಗೆ ಸಿಮೆಂಟ್ ಎಲ್ಲ ಇದ್ವು. ನೋಡುವಂಥದ್ದು ಏನಿಲ್ಲ ಈ ಪ್ಲೇಸ್ ಅಲ್ಲಿ. ಏನೋ ತೋರಿಸ್ಬೇಕಂತ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಹಾಸನ ಪ್ರವಾಸಿಗ ತಾಣದಲ್ಲಿ ಇದು ಒಂದು ತಾಣ ಇದೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಅವ್ರು ಕ್ರಿಶ್ಚಿಯನ್ನರು 1860ರಲ್ಲಿ ಅವರ ದೇವರಾದಂತ ಇಟ್ಟು ಪೂಜೆ ಮಾಡ್ತಿರುವಂತ ಜಾಗ ಇಲ್ಲಿದೆ. ಬನ್ನಿ ನೋಡಿ, ಇಲ್ಲಿ ಒಂದು ಯಾರೋ ಕಲಾವಿದರು ಇಲ್ಲೇ ನೋಡಿ, ಅವರು ಪೂಜಿಸ್ತಿರುವಂತ ದೇವ್ರು ಇಲ್ಲಿತ್ತು, ಈಗಿಲ್ಲ. ಆದ್ರೂ ಮತ್ತೊಬ್ಬ ಕಲಾವಿದ ಇಲ್ಲೊಂದು ಬಿಡಿಸಿದ್ದಾನೆ ನೋಡಿ. ಮೋಸ್ಟ್ಲಿ ಇಲ್ಲಿ ಯಾವ್ದಪ್ಪ ಇದು ಚಟ್ಟಿಹಳ್ಳಿಯಲ್ಲಿ ಯಾವ್ದೋ ಕಲಾವಿದರು ಜೋರಾಗೇ ಇರ್ಬೇಕು. ಇದು ಇನ್ನೊಂದು ಏನಪ್ಪಾ ಅಂದ್ರೆ ಹಾಸನದಿಂದ 20 ಕಿಲೋಮೀಟರ್ ಇದೆ. ಮತ್ತೆ ನಿಮ್ಗೆ ಬೆಂಗಳೂರಿನಿಂದ ಅಂದ್ರೆ ಒಂದು 400 ಕಿಲೋಮೀಟರ್ ಆಗ್ಬೋದು. ಬಂದು ನೋಡೋರ್ಗೆ ಒಳ್ಳೆ ಪ್ಲೇಸ್. ಯಾವುದೇ ಆದಂತ ಟಿಕೆಟ್ ಗಿಕೆಟ್ ಏನಿರಲ್ಲ. ಚರ್ಚ್ ಅತಿ ಸಖತ್ತಾಗಿದೆ. ಒಂದು ಔಟ್ ವ್ಯೂ ತೋರಿಸ್ತೀನಿ, ಬನ್ನಿ ನೋಡೋಣ. ಏನಾಯ್ತು ಈ ಚರ್ಚ್? 165 ವರ್ಷಕ್ಕೆ ಮುಗಿದೋಯ್ತಾ ಈ ಚರ್ಚಿಂದು? ಚರ್ಚ್ 165 ವರ್ಷಕ್ಕೆ ಮುಗಿಯಕ್ಕೆ ಕಾರಣ ಅದನ್ನೇ ಹೇಳಿದ್ನಲ್ಲ, ಏನಪ್ಪಾ ಅಂದ್ರೆ ಹೇಮಾವತಿ ದಡದ ಮೇಲೆ ಒಂದು ಇರುವಂತ ಚರ್ಚ್ ಇದು. ಅದರ ಸಂಬಂಧ ಆಗಿ ಡ್ಯಾಮ್ ಕಟ್ಟಿದ್ರು. ಆ ಡ್ಯಾಮ್ ಕಟ್ಟಿದ್ದಕ್ಕೆ ಅನುಕೂಲ ಎಷ್ಟೋ ಜನಕ್ಕೆ ರೈತರಿಗೆ ಅನುಕೂಲ ಆಗೈತಿ. ಅದ್ರ ಸಂಬಂಧ ಡ್ಯಾಮ್ ಕಟ್ಟಿದ್ರು. ಅದಕ್ಕೆ ಇದು ಹೋದ್ರೆ ಏನ್ ಸಂಬಂಧ ಇಲ್ಲ ಬಿಡು ಅಂತ ಹೇಳಿ, ಪರವಾಗಿಲ್ಲ ಅಂತ ಹೇಳಿ ಇದು ಹೋಗಿದೆ. ಅದಕ್ಕೆ ಇದು ಹೀಗಾಗಕ್ಕೆ ಕಾರಣ. ಅವಾಗಿನ ಕಾಲದಲ್ಲಿ ಹಿಂಗ್ ಕಟ್ಟಿದ್ದಾರೆ ಇಟ್ಟಂಗಿಯಿಂದ. ಆದ್ರೆ ಸಣ್ಣ ಸಣ್ಣ ಇಟ್ಟಂಗಿ, ಅಂದ್ರೆ ಇಟ್ಟಂಗಿಯಲ್ಲಿ ಅವಾಗ ಆಕಾರಗಳನ್ನು ಮಾಡ್ತಿದ್ರು. ಈಗೆಲ್ಲ ಇಟ್ಟಂಗಿ ಬರೀ ಚೌಕ್ ಇಟ್ಟಂಗಿ ಅಷ್ಟೇ ಬರುತ್ತೆ ಆಯತಾಕಾರದಲ್ಲಿ. ಆದ್ರೆ ಅವಾಗ ಹಂಗಲ್ಲ, ರೌಂಡ್ ಇಟ್ಟಂಗಿ ಇಟ್ಟಂಗಿ ಅಂತ ಅವಾಗಿನ ಕಾಲದಲ್ಲೇ ಬಂದ್ಬಿಡೋದು. ಅರ್ಧ ಚಂದಪ್ಪ ಟೈಪ್ ಆ ತರ ಇದೆ. ಅವಾಗಿನ ಕಾಲದಲ್ಲೇ ಫುಲ್ ಗಟ್ಟಿಯಾಗಿ ಕಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಮಿಸ್ಕೋದಿಲ್ಲ ಅದು. ಅಂದ್ರೆ ಬಿದ್ದು ಹೋಗಿದೆ ಎಲ್ಲ ಚರ್ಚ್. 2000ಕ್ಕೂ ಹೆಚ್ಚು ಉದ್ದ ಇರುವ ಹೇಮಾವತಿ ನದಿ. ನಾನು ಇಷ್ಟು ದಿನ ಆದ್ರೆ ಹೇಮಾವತಿ ನದಿ ನೀರು ನೋಡಿದ್ದೇ ಇಲ್ಲ. ಅಂದ್ರೆ ಎಲ್ಲ ನೀರು ಒಂದೇ ಇರುತ್ತೆ, ಆದ್ರೆ ಹೇಮಾವತಿ ನೀರು ನದಿ ನೋಡಿದ್ದಿಲ್ಲ. ಹೇಮಾವತಿ ನದಿ ಫಾರ್ the first time. ನಮ್ ತುಂಗಭದ್ರಾ ಅಂದ್ರೆ ನಾವು ತುಂಗಭದ್ರಾ ನದಿಯವರು, ಹೊಸಪೇಟೆ ಡ್ಯಾಮ್ನವರು, ನಾವು ಅಷ್ಟೇ ನೋಡಿದ್ವಿ. ಇದು ಹೇಮಾವತಿ ನದಿ. ಯಾರಿಗೆ ಹೇಮಾವತಿ ನದಿ ಇದೆ ಅವರು ಒಂದು ಹಂಗೆ ಕಮೆಂಟ್ ಹಾಕಿ. ಹೇಮಾವತಿ ನದಿಯ ದಂಡೆ ಮೇಲೆ ಇರುವಂತ ಎಲ್ಲರೂ.
ಇಲ್ಲಿಂದ ಹಂಗ ಹಿಂಗ ಮುಂದೆ ಹೋದ್ರೆ ಒಂದು ಎಷ್ಟು ಕಿಲೋಮೀಟ್ರಪ್ಪ, ಒಂದು 8 ಕಿಲೋಮೀಟರ್ ಹೋದ್ರೆ ನಿಮಗೆ ಡ್ಯಾಮ್ ಸಿಗುತ್ತೆ, ಗೊರೂರು ಡ್ಯಾಮ್ ಅಂತ, ಹಾಸನದಲ್ಲಿರುವಂಥ ಡ್ಯಾಮ್. ಇನ್ನೊಂದು ಏನಪ್ಪಾ ಅಂದ್ರೆ ಈಗ ಮಳೆ ಆಗುತ್ತಿರುವ ಕಾರಣಕ್ಕೆ ಎಷ್ಟೋ ಕಡೆ ಎಲ್ಲ ಬಂದ್ ಆಗಿದಾವೆ. ನಮ್ಮ ಹುಡ್ರು ಹೋಗಿದ್ರು ನಿನ್ನೆ, ಅವರು ಎಲ್ಲ ಅಲ್ಲಲ್ಲೇ ರೋಡ್ ಬಂದ್ ಆಗಿದಾವೆ ಅಂತ ಹೇಳಿದ್ದಾರೆ. ನಾನು ನೋಡಿದ್ದೀನಿ. ಆದ್ರೆ ಈ ಹೇಮಾವತಿ ನದಿಗೆ ಯಾವುದೇ ಆದಂತ ಹೊಸ ನೀರು ಬಂದಿಲ್ಲ. ಅದಕ್ಕೆ ಈ ಚರ್ಚಿನ ತುಂಬಿಲ್ಲ. ನೀರು ಬರ್ಲಿಲ್ಲ ಕಾರಣಕ್ಕೆ ಚರ್ಚಿನ ಹಂಗೆ ಇದೆ, ನೋಡೋಕೆ ಸಿಗುತ್ತೆ. ಅಂದ್ರೆ ನೀರ್ ಏನಾದ್ರು ಬಂತಂದ್ರೆ ಅಲ್ಲಿ ಕಾಣುತ್ತೆ ನೋಡಿ ಬೈಕು, ಅದನ್ನ ದಾಟಿ ನೀರ್ ಹೋಗುತ್ತೆ. ಅಂದ್ರೆ ನಾ ಮುಣುಗ್ತೀನಿ, ಅದಕ್ಕಿಂತ ಹೆಚ್ಚಿನದಾಗಿ ನೀರ್ ಬರುತ್ತೆ. ಅದಕ್ಕೆ ಚರ್ಚ್ ನೋಡಕ್ಕೆ ನನಗೆ ಸಿಕ್ಕೈತಿ. ಏನೋ ನಿಮ್ಗೆ ತೋರಿಸ್ಬೇಕಂತ ಬಂದಿದ್ದೆ, ದೇವ್ರ ದಯೆಯಿಂದ ಸಿಕ್ತು. ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಕರ್ನಾಟಕ ಅಡ್ಡಾಡೋದ್ರಲ್ಲಿ ವಿಫಲತೆ ಹೊಂದ್ತೀನಿ ಅಂತ ನನಗೆ ಅನ್ಸಿತ್ತು. ಆದರೆ ಯಾಕೋ ಅಚೀವ್ ಕಾಣ್ತೀನಿ ಅಂತ ನಿನ್ನೆ ನನಗೆ ಯಾವುದೋ ಒಂದು ಒಬ್ರು ಹೇಳಿದ ಕಾರಣದಿಂದ ಮತ್ತೆ ನಂಬಿಕೆ ಬಂದಿದ್ದೆ. ಕರ್ನಾಟಕ ಅಡ್ಡಾಡ್ತೀನಿ, ನಿಮ್ಗೆ ಕರ್ನಾಟಕ ತೋರಿಸ್ತೀನಿ. ಈ ಕರ್ನಾಟಕ ಅಡ್ಡಾಡೋದ್ರಲ್ಲಿ 3-4 ಡಿಸ್ಟಿಕ್ ಮುಗಿದಿದ್ದಾವೆ. ಅದರಲ್ಲಿ ಮತ್ತೆ ಈಗ ನೆಕ್ಸ್ಟ್ ಯಾವ ಡಿಸ್ಟಿಕ್ ಅಪ್ಪ ಅಂತ ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀನಿ. ಮತ್ತೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಒಂದು ಉತ್ಸಾಹ ಬರುತ್ತೆ. ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣ. ಅಲ್ಲಿ ಮಟ್ಟ ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯಿರಿ. Love you to all.